ನೀವು ಏನು ಹೇಳಿದ್ದು ಸುನೀಲ್, ಏನೋ ಮರ್ತ್ಬಿಟ್ಟೆ ನಾನು. ಆ ಸಾಲ ಮನ್ನಾ ಇದೆಯಲ್ಲ, ಸಾಲ ಮನ್ನಾ ಇದೆಯಲ್ಲ, ನನ್ನ ಹತ್ರ ಮಾಹಿತಿ ಇಲ್ಲ, ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ರು ಅನ್ನೋದು ಮಾಹಿತಿ ಇಲ್ಲ. ಅಲ್ಲ, ನಿಮ್ಮ ಹತ್ರ ಇರಲಿ, ನನಗೆ ನನ್ನ ಹತ್ರ ಇಲ್ಲ ಅಂತ ಹೇಳುತ್ತಾ ಇರೋದು. ನನ್ನ ಹತ್ರ ಇಲ್ಲ ಅಲ್ಲ, ಸರ್ಕಾರದಲ್ಲಿ ನಾನು ಕನ್ಸರ್ನ್ ಮಿನಿಸ್ಟರ್ ಅಲ್ಲ, I am not a cooperative minister.
ಕಲಿಸ್ಬೋದು.
ನೀವು
ಷಡಕ್ಷ ಅವರೇ ಕೂತ್ಕೊಳ್ಳಿ. ಮಾ ಮಾ ಸೋಮಶೇಖರ್.
ಮಧ್ಯಮಾವಧಿ ದೀರ್ಘಾವಧಿ ಸಾಲ ಕಾಸ್ಕಾರ್ಡ್ ಬ್ಯಾಂಕ್ದು ಇದೆ, ಅದನ್ನೇ ಷಡಕ್ಷರಿ ಹೇಳಿದ್ದು.
ಹೌದು, ಅದ್ ಅದನ್ನು ಸೇರಿಸಿ, ಅದೂ ಸೇರಿ ಕಾಸ್ಕಾರ್ಡ್ ಬ್ಯಾಂಕ್ನ
ಅದನ್ನು ಸೇರಿಸಿ ಇವ್ರು ಕೇಳಿರೋದು ಡಿ ಸಿ ಸಿ ಬ್ಯಾಂಕ್ ಮಾತ್ರ.
ಆಯ್ತು, ಎಷ್ಟೇ ಸೋಮಶೇಖರ್.
ಸಾಲ ಕೊಟ್ಟಿರ್ತಕ್ಕಂಥದ್ದನ್ನು ಸೇರಿ ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ನನ್ನ ಹತ್ರ ಮಾಹಿತಿ ಇಲ್ಲ. ಆದರೂ ಎಷ್ಟೇ ಜನ ತಗೊಂಡಿರ್ಲಿ ಸಾಲನ, ಅವರು ಅಸಲನ್ನ ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ, ಪೂರ್ಣ ಮನ್ನಾ ಮಾಡ್ತೀವಿ. ಅದು ಮಧ್ಯಮಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು. ಅದಕ್ಕೆ ಎಷ್ಟೇ ದುಡ್ಡಾಗಲಿ, ಅದು ಮುನ್ನೂರು ಕೋಟಿ ಆಗಲಿ, ನಾನ್ನೂರು ಕೋಟಿ ಆಗಲಿ, ಐನೂರು ಕೋಟಿ ಆಗಲಿ, ಅದನ್ನು ಕಟ್ತೀವಿ, ಸರ್ಕಾರ ಕಟ್ಟಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧರಾಗಿದ್ದೇವೆ ಅಂತ ಮತ್ತೊಮ್ಮೆ ಪ್ರಸ್ತಾಪ ಮಾಡಿ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಒಂದು ಪ್ರಕಟಣೆ.
ಸ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ತಾವು ಈ ತಾರತಮ್ಯ ನಿವಾರಣೆ ಮಾಡ್ತೀನಿ ಅಂತ ಹೇಳಿ ಹಲವಾರು ಘೋಷಣೆ ಮಾಡಿದ್ದೀರ.
ಅಲ್ಲ ಅಲ್ಲ ಇವರು.
ನನಗನ್ಸ್ತೈತೆ ಹಾ ಹಾ ಅದೇ ನಿವಾರಣೆ ನಿವಾರಣೆ.
ಹೇಳಿದ್ದು ಅಂತಂದ್ರೆ, ಈಗ ಉತ್ತರ ಕರ್ನಾಟಕದ ಚರ್ಚೆಗೆ ನೀವೆಲ್ಲ ಬಹಳ ಪ್ರಸ್ತಾವನೆ ಮಾಡಿದಿರಿ. ಎಲ್ಲ ಕಡೆ ಇಂಡಸ್ಟ್ರೀಸ್ಗಳಿಗೆ ಅನೌನ್ಸ್ಮೆಂಟ್ ಮಾಡಿ ಲೋಕಲ್ಲಲ್ಲೇ ಕೈಗಾರಿಕೆಗಳು ಬಂದು ಲೋಕಲ್ಗಳಲ್ಲೇ ಉದ್ಯೋಗ ಸೃಷ್ಟಿಯಾಗಿ ಹೊರಗಡೆ ಬರೋಂಥದ್ದನ್ನ ಹೊರಗಡೆ ಹೋಗೋಂಥದ್ದನ್ನ ವಲಸೆ ಹೋಗೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಯೋಜನೆ.